nelamangala ದ ವಿನಾಯಕ ನಗರದಲ್ಲಿರುವ ಶ್ರೀ ಸಿದ್ದಗಂಗಾ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಕಾಲೇಜಿನ ಸಭಾಂಗಣದಲ್ಲಿ ಗಾಂಧೀಜಿಯವರ ವಿಚಾರಧಾರೆಗಳ ಮೂಲಕ ಮಾನವ ಮೌಲ್ಯಗಳು ಎಂಬ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಕಾರ್ಯಾಗಾರದಲ್ಲಿ ವಿದ್ಯಾರ್ಥಿಗಳಿಗೆ ಗಾಂಧೀಜಿಯವರ ವಿಚಾರಧಾರೆಗಳನ್ನು ತಿಳಿಸುವ ಮೂಲಕ ಸತ್ಯ, ಅಹಿಂಸೆ, ಭ್ರಷ್ಟಾಚಾರ, ಸ್ವದೇಶಿ, ಸರ್ವಧರ್ಮ ಸಮಾನತೆ ಸೇರಿದಂತೆ ಒಟ್ಟು ಹನ್ನೊಂದು ಮೌಲ್ಯಗಳನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಕೊಡಲಾಯಿತು. ಜೊತೆಗೆ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ಅಳವಡಿಸಿಕೊಂಡು ಪ್ರಸ್ತುತ ಜಗತ್ತಿನ ಪರಿಸರ ರಕ್ಷಣೆ, ಪ್ರಾಣಿಗಳ ರಕ್ಷಣೆ ಮತ್ತು ಮಾನವರ ರಕ್ಷಣೆಗೆ ಮುಂದಾಗುವಂತೆ ತಿಳಿಸಲಾಯಿತು.
ಇವತ್ತು ಗಾಂಧೀಜಿಯವರ ಎಪ್ಪತ್ತಾರನೆಯ ಹುತಾತ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಇದರ ಉದ್ದೇಶ ಯುವ ಜನರಲ್ಲಿ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಗಾಂಧೀಜಿಯವರ ವಿಚಾರಗಳು ಬರ್ತಾ ಇದೆ, ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ, ಅದೆಲ್ಲ ಸರಿಯಲ್ಲ. ಯಾಕಂದರೆ ವಿಜ ಗಾಂಧಿ ಮಹಾತ್ಮನಾಗಕ್ಕೆ ಕಾರಣ ಅವರು ಮಾಡಿದಂತಹ ಮಹಾನ್ ಕಾರ್ಯಗಳೇ ಕಾರಣ. ಅವುಗಳ ವಿಚಾರ ವಿದ್ಯಾರ್ಥಿಗಳಿಗೆ, ಯುವಜನಿಗೆ ಮುಟ್ಟಬೇಕು. ಈ ರೀತಿಯ ಮಾ ಈ ರೀತಿಯ ಮಹಾನ್ ಕಾರ್ಯಗಳು ಎಲ್ಲ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲೂ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಗಾಂಧೀಜಿಯವರ ವಿಚಾರ ತತ್ವಗಳು ಇವತ್ತು ಪ್ರಸ್ತುತ ದಿನಗಳಲ್ಲಿ ಭಾಳ ಅವಶ್ಯಕತೆ ಆಗಿದೆ. ದಿನನಿತ್ಯದಲ್ಲಿ ನಡೆಯುವಂತಹ ಯಾವುದೇ ರೀತಿಯ ಕೆಟ್ಟ ಘಟನೆಗಳನ್ನು ಅದು ಗಾಂಧೀಜಿಯವರ ವಿಚಾರ ತತ್ವಗಳಿಂದ ಮಾತ್ರ ನಾವು ಸಾಧಿಸಲು ಸಾಧ್ಯ, ಅಂದರೆ ನಿರ್ವಹಣೆ ಮಾಡಲು ಸಾಧ್ಯ. ಇಲ್ಲಾಂದರೆ ಇಲ್ಲ, ಅದು ಅಸಾಧ್ಯ ಆಗತ್ತೆ. ಪ್ರೀತಿನ ಹಂಚೋದಾಗಲಿ, ಅಹಿಂಸೆಯ ಮಾರ್ಗ ನಡೀತಿದ್ದಾಗ, ಹಿಂಸೆಯ ಮಾಡೋಣ ನಡೀತಿರುವಾಗ ಅಹಿಂಸೆಯ ಮಾರ್ಗದಲ್ಲಿ ನಡೆಯಲು ಯುವ ಜನತೆಗೆ ಇಂತಹ ಕಾರ್ಯಕ್ರಮಗಳು ಬಹಳ ಮುಖ್ಯ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಇನ್ನು ಕಾರ್ಯಾಗಾರಕ್ಕೆ ಮುಖ್ಯ ಅತಿಥಿಗಳಾಗಿ ಉಡುಪಿ ಜಿಲ್ಲೆಯ ಅಪರ ಆರಕ್ಷಕ ನಿರೀಕ್ಷಕರಾದ ಎಸ್ ಟಿ ಸಿದ್ಲಿಂಗಪ್ಪ, ನಿವೃತ್ತ ವಿಶೇಷ ಜಿಲ್ಲಾಧಿಕಾರಿಗಳಾಗಿದ್ದ L C Nagaraju, N S S programme officer doctor Abida Begum, Shri Siddaganga ಪ್ರಥಮ ದರ್ಜೆ ಕಲಾ ಕಾಲೇಜಿನ ಪ್ರಾಂಶುಪಾಲ doctor K N Amarendra, N S S ಅಧಿಕಾರಿ ಡಾಕ್ಟರ್ ಜಿ ಗಂಗರಾಜು, ಪತ್ರಕರ್ತ ಎನ್ ಜಿ ಗೋಪಾಲ್, ಸಮಾಜ ಸೇವಕ ಚೌಡಯ್ಯ ಸೇರಿದಂತೆ ಇನ್ನಿತರರು ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು.
ಜನವರಿ ಮೂವತ್ತನೇ ತಾರೀಕು ಹುತಾತ್ಮರ ದಿನ. ಅತ್ಯಂತ ಮುಖ್ಯವಾಗಿ ಗಾಂಧಿ ಸ್ಮಾರಕ ನಿಧಿ ಕರ್ನಾಟಕ ಸರ್ಕಾರ ರವರ ಸಹಯೋಗದೊಂದಿಗೆ ಇವತ್ತು ಗಾಂಧಿಯ ವಿಚಾರ ಸಂಕಿರಣವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ವಿಚಾರಣಾ ಸಂಕಿರಣಕ್ಕೆ ನಮ್ಮ nelamangala ತಾಲೂಕಿನ ಭಾಳಷ್ಟು ಜನ ವಿದ್ಯಾವಂತರು ಬಂದು ಗಾಂಧಿಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು, ಗಾಂಧಿಯ ವಿಚಾರ ತತ್ವಗಳನ್ನು ಯಾವ ಥರ ನಾವು ಜೀವನದಲ್ಲಿ ಅಳವಡಿಸ್ಕೊಬೇಕು ಅಂತಕ್ಕಂಥ ಒಂದು ವಿಚಾರಧಾರೆಗಳನ್ನು ಮಂಡಿಸ್ತಕ್ಕಂಥ ಒಂದು ಸುಂದರ ಕಾರ್ಯಕ್ರಮ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಮೂಡಿ ಬರ್ತಾ ಇದೆ.
ಗಾಂಧೀಜಿಯವರ ಹನ್ನೊಂದು ತತ್ವಗಳು ಸತ್ಯ, ಅಹಿಂಸೆ, ಸರಳತೆ ಇನ್ನು ಮುಂತಾದ ಹನ್ನೊಂದು ಸೂತ್ರಗಳನ್ನು ಮನದಟ್ಟು ಮಾಡಿ ಸರಳ ಜೀವನ, ಪರಿಸರ ಸಂರಕ್ಷಣೆ, ಮುಂದಿನ ಪೀಳಿಗೆಯ ಸಂರಕ್ಷಣೆ ಮತ್ತು ಮಾನವೀಯ ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ಅಳವಡಿ ಅಳವಡಿಸುವ ಬಗ್ಗೆ ಬಹಳ ವಿವರವಾಗಿ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ತಿಳಿ ಹೇಳಿದ್ದಾರೆ.